ಈ ನೆಲದಲ್ಲಿ ಬಸವಾದಿ ಶರಣರು ನೆಲೆಸಿದ ನಾಡು. ಇಲ್ಲಿ ಜಾತಿ ಭೇದ ಮರೆತು ಸಾಮರಸ್ಯದಿಂದ ಜೀವನ ನಡೆಸಿ ಪಂಡಿತಾರಾಧ್ಯ ಸ್ವಾಮೀಜಿ. ಈ ನೆಲದಲ್ಲಿ ಬಸವಾದಿ ಶರಣರು ಆಳಿದ ಇತಿಹಾಸವಿದ್ದು, ಎಲ್ಲ ವರ್ಗದ ಜನರು ಜಾತಿ ಭೇದ ಮರೆತು ಸಾಮರಸ್ಯದಿಂದ ಜೀವನ ನಡೆಸಬೇಕು ಎಂದು ಸಾಣೆಹಳ್ಳಿಯ ಪಂಡಿತಾರಾಧ್ಯ ಸ್ವಾಮೀಜಿ ಹೇಳಿದರು. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಸಂಗನಾಳ ಗ್ರಾಮದಲ್ಲಿ ಜಿಲ್ಲಾ ದಲಿತ ದಮನಿತರ ದೌರ್ಜನ್ಯಗಳ ವಿರೋಧಿ ಒಕ್ಕೂಟದ ವತಿಯಿಂದ ನಡೆದ ಬಹಿರಂಗ ಸೌಹಾರ್ದ ಸಮಾವೇಶದ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಎಲ್ಲರಲ್ಲೂ ಹರಿಯುವ ರಕ್ತ ಒಂದೇ ಆಗಿದ್ದು, ತುರ್ತು ಸಂದರ್ಭದಲ್ಲಿ ಜಾತಿಯಿಂದ ಉಳಿವು ಜೀವ ಉಳಿಯದು, ಅದು ಕೇವಲ ರಕ್ತದಿಂದ ಎನ್ನುವುದನ್ನು ಅರಿತು ನಡೆಯಬೇಕು. ಜಾತಿ ಎನ್ನುವ ಕೀಳು ಮನೋಭಾವನೆಯನ್ನ ತೊಡೆದು ಹಾಕಿ ಸೌಹಾರ್ದತೆಯಿಂದ ಬದುಕು ಸಾಗಿಸಬೇಕಿದೆ. ಇಂತಹ ವ್ಯವಸ್ಥೆಯಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಕೊಲೆ ಮಾಡುವಂತಹ ವಿಕೃತಿ ಮನಸ್ಥಿತಿ ಹೊಂದಿರುವ ವ್ಯಕ್ತಿಗಳು ಬದಲಾಗಬೇಕು. ರಾಜ್ಯವನ್ನ ಆಳುವ ಸರ್ಕಾರಗಳು ದಲಿತರಿಗೆ ಸೂಕ್ತ ರಕ್ಷಣೆ ನೀಡಬೇಕು ಎಂದರು. ಬಸವರಾಜ ಸುಳಿಬಾವಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಈ ಜಿಲ್ಲೆಯನ್ನ ದೌರ್ಜನ್ಯ ಮುಕ್ತವನ್ನಾಗಿ ಮಾಡಬೇಕಾಗಿದೆ. ಡಾಕ್ಟರ್ ಅಂಬೇಡ್ಕರ್ ರಚಿಸಿದ ಸಂವಿಧಾನ ಎಲ್ಲರಿಗೂ ಸಮಾನತೆ ಕಲ್ಪಿಸಿಕೊಟ್ಟಿದೆ. ಜಾತಿ ಭೇದ ವ್ಯವಸ್ಥೆ ದೂರವಾಗಬೇಕಿದೆ. ದಲಿತರನ್ನ ಕೀಳು ಮನೋಭಾವದಿಂದ ಕಾಣುವ ನೋಟ ಬದಲಾಗಿ ಎಲ್ಲರೂ ಸಹೋದರತ್ವದ ಹಾದಿಯಲ್ಲಿ ಸಾಗುವ ಕಾಲದಲ್ಲಿ ಕೊಲೆ ಮಾಡುವ ಮಟ್ಟಕ್ಕೆ ಇಳಿಯುವುದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿದೆ ಎಂದರು. ಜಿಲ್ಲೆಯನ್ನ ದಲಿತರ ಹಾಗೂ ಅಲ್ಪಸಂಖ್ಯಾತರ ದೌರ್ಜನ್ಯ ಪೀಡಿತವೆಂದು ಘೋಷಿಸಬೇಕು. ಸರ್ಕಾರ ಜಿಲ್ಲೆಯ ಈ ಸಮುದಾಯಗಳಿಗೆ ಸೂಕ್ತ ರಕ್ಷಣೆ ಒದಗಿಸುವ ವ್ಯವಸ್ಥೆ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಇಂದಿರಾ ಕೃಷ್ಣಪ್ಪ, ಅಲ್ಲಮ ಪ್ರಭು ಬೆಟದೂರು, ಬಸವರಾಜ ಶೀಲವಂತರ್, ಎಬಿ ರಾಮಚಂದ್ರಪ್ಪ ಸೇರಿದಂತೆ ಇನ್ನು ಅನೇಕರು ಕೂಡಿ ಹೋರಾಟದ ಮೂಲಕ ಡಿಸಿಗೆ ಮನವಿಯನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ಬಿಪಿ ಭಾಷಾ, ಈಶಪ್ಪ ಕೊಳ್ಳೂರು, ಬಿ ಶ್ರೀಪಾದ ಭಟ್, ರತ್ನಾಕರ ಬಂಗವಾದಿ, ನಾರಾಯಣಪ್ಪ ಹೊರಳವಾಡಿ, ನಂಜುಂಡಸ್ವಾಮಿ, ಅನಿಲ್ ಹೊಸ್ಮನಿ, ಆನಂದ, ಸಿದ್ಧಾರ್ಥ ಮಾಲೂರು, ತೇಜಸ್ವಿ ವಿ ಪಟೇಲ್, ಕಾರಿಗನೂರು ಷಣ್ಮುಖಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ಸಿಎ ಆದಿ, N K S T V four news, Yelburga.
ಒತ್ತಾಯಿಸುತ್ತೇನೆ. ನಾಲ್ಕನೇದಾಗಿ, ಸಂಗನಾಳ ಗ್ರಾಮದ ದಲಿತ ಸಮುದಾಯ ಇವರಿಗೆ ಸ್ಮಶಾನ ಭೂಮಿ ಹಾಗೂ ಸಮುದಾಯ ಸೇರುವ ವ್ಯವಸ್ಥೆ ಆಗಬೇಕು. ಮೂಲ ಮಾಲೀಕರಿಂದ ಈಗಿರುವ ವ್ಯಾಜ್ಯವನ್ನು ಬಗೆಹರಿಸಿ ಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈ ಒಂದು ಹಕ್ಕು ಬೇಕಾದಂತಹ ಸವಲತ್ತುಗಳನ್ನು ನಾನು ಇಲ್ಲಿ ಹಕ್ಕೊತ್ತಾಯಗಳನ್ನು ಮಾಡುತ್ತೇನೆ. ಇವತ್ತು ಕೊಪ್ಪಳ ಜಿಲ್ಲಾ ದಲಿತ ದಮನಿತರ ದೌರ್ಜನ್ಯ ವಿರೋಧ ಒಕ್ಕೂಟದವರು ಈ ಒಂದು ನಮ್ಮ ಮೊನ್ನೆ ಪ್ರಕಾರ ಈ ಒಂದು ಕಣ್ ಈ ಒಂದು ಖಂಡಿಸಿ ಈ ಒಂದು ಸಮಾವೇಶ, ಸೌಹಾರ್ದ ಸಮಾವೇಶ ಹಮ್ಮಿಕೊಂಡಿದ್ದು ನಮಗೆ ತಾಜಾ ಉದಾಹರಣೆ. ಇಲ್ಲಿ ಕ್ಷೌರ ಕಾರಣಕ್ಕಾಗಿ ದಲಿತ ಯುವಕನನ್ನು ನಿರ್ಧಾರವಾಗಿ ಕೊಲ್ಲಲಾಗಿದೆ. ಪ್ರಕರಣವು ದಾಖಲಾಗಿದೆ. ಈ ಕೊಲೆಯನ್ನು ಖಂಡಿಸಿ ಇಂದು ಸಂಗನಾಳ ಗ್ರಾಮದ ಸೌಹಾರ್ದ ಸಮಾವೇಶ ನಿಮ್ಮೆದುರು ಕೆಲವು ಹಕ್ಕು ಒತ್ತಾಯಗಳನ್ನು ಮಂಡಿಸುತ್ತೇವೆ. ಕೂಡಲೇ ಅವುಗಳನ್ನು ಅನುಷ್ಠಾನಗೊಳಿಸಬೇಕೆಂದು ಈ ಸಮುದಾಯ ಒತ್ತಾಯಿಸುತ್ತದೆ.
ಒಂದು ಹಕ್ಕೊತ್ತಾಯಗಳು. ಒಂದು, ಸಂಗ್ನಾಳ ಗ್ರಾಮದ ಹತ್ಯೆಗೊಳಗಾದ ಯುವಕನ ಕುಟುಂಬದ ಸದಸ್ಯರಿಗೆ ಸರ್ಕಾರದ ಉದ್ಯೋಗ ಕೊಡ ಉದ್ಯೋಗ ಕೊಡುವ ಕಾರ್ಯ ಆರು ತಿಂಗಳ ಕಾಲಮಿತಿಯೊಳಗಾಗಿ ಮಾಡಬೇಕು. ಎರಡು, ಸಂಗ್ನಾಳ ಗ್ರಾಮದ ಭೂಹೀನ ದಲಿತ ಕುಟುಂಬ ಸಮುದಾಯದವರಿಗೆ ಜೀವನ ನಿರ್ವಹಣೆ ಮಾಡಲು ನಿರ್ವಹಣಾ ಉದ್ಯೋಗ ಮತ್ತು ಮೇಲ್ಜಾತಿ ವರ್ಗದ ಜಮೀನುಗಳನ್ನು ಅವಲಂಬಿಸಿದೆ. ಈ ಗುಲಾಮಗಿರಿಯಿಂದ ಮುಕ್ತರಾಗಿ ಜೀವನ ನಿರ್ವಹಣೆ ಮಾಡುವ ಗ್ರಾಮ ಭೂಹೀನ ದಲಿತ ಕುಟುಂಬಗಳ ಎರಡು ಎಕರೆ ಜಮೀನು ಮಂಜೂರು ಮಾಡಬೇಕೆಂದು ಈ ಒಂದು ಸಭೆಯಲ್ಲಿ ನಾನು ಒತ್ತಾಯ ಮಾಡುತ್ತೇನೆ. ಮೂರನೇದಾಗಿ, ಸಂಗ್ನಾಳ ಗ್ರಾಮದ ವಿದ್ಯಾವಂತ ದಲಿತ ಯುವಕರ ಪರಿಹಾರ ಉದ್ಯೋಗ ಮಾಡಲು ಸರ್ಕಾರವು ಕೈಗಾರಿಕೆ ಸ್ಥಾಪಿಸಲು.